ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಆಡೂರು ಗ್ರಾಮದಲ್ಲಿ ರವಿವಾರ ಕಾರ್ಣಿಕೋತ್ಸವ ನಡೆಯಿತು. ಪ್ರತಿ ವರ್ಷ ಭರತ ಹುಣ್ಣಿಮೆ ಪ್ರಯುಕ್ತವಾಗಿ ಆಡೂರು ಗ್ರಾಮದಲ್ಲಿ ಮಾಲತೇಶ ಕಾರ್ಣಿಕೋತ್ಸವ ನಡೆಯುತ್ತೆ. ನೋಡ್ ನೋಡ್ತಾ ಇದ್ದಂತೆಯೇ ಬಿಲ್ಲನ್ನೇರಿದ ಗುರುವಪ್ಪ ಕಾರ್ಣಿಕ ನುಡಿದು ಕೆಳಗೆ ಧುಮುಕಿದ್ದಾನೆ. ಆಕಾಶಕ್ಕೆ ಮಬ್ಬು ಕವಿಯ ತಲೆ ಪರಾಕ್ ಎಂದು ಗುರುವಪ್ಪ ದೈವವಾಣಿ ನುಡಿದಿದ್ದಾನೆ. ಹನುಮಗೌಡ ಬೋರೇಗೌಡರು ಎಂಬ ಗುರುವಪ್ಪಜ್ಜ ಕಾರ್ಣಿಕ ನುಡಿದಿದ್ದಾನೆ. ಆಕಾಶಕ್ಕೆ ಮಬ್ಬು ಕವಿತಲೆ ಪರಾಕ್ ಅನ್ನೋ ದೈವವಾಣಿ ಬಗ್ಗೆ ಭಕ್ತರು ಹಲವು ಬಗೆಯಲ್ಲಿ ವಿಶ್ಲೇಷಣೆ ಮಾಡಿದ್ರು.
ಯಾರು ಬಾಯ್ ಮಾಡಬಾರ್ದು, ಯಾರು ಮಾತಾಡಬಾರ್ದು. ಸತ್ತರೆ ಆಕಾಶ.